ಗಣದಿನ್ನಿ ನ್ಯಾಯಬೆಲೆ ಅಂಗಡಿ ಮಾಲೀಕ ಜಾಲಪುರ ಮಲ್ಲಯ್ಯನ ಲೈಸೆನ್ಸ್ ಸಸ್ಪೆಂಡ್. ಮಾನ್ವಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗಣದಿನ್ನಿ ಗ್ರಾಮದ ನ್ಯಾಯಬೆಲೆ ಅಂಗಡಿ ಮಾಲೀಕನಾದ ಜಾಲಪುರ ಮಲ್ಲಯ್ಯ ನ್ಯಾಯಬೆಲೆ ಅಂಗಡಿಯಲ್ಲಿ ಸರ್ಕಾರ ನಿಯಮದ ಪ್ರಕಾರ ಪಡಿತರ ಚೀಟಿದಾರರಿಗೆ ಎಲೆಕ್ಟ್ರಾನಿಕ್ ತೂಕದ ಯಂತ್ರದ ಪ್ರಕಾರ ತೂಕ ಮಾಡದೆ ಡಬ್ಬೆಯಿಂದ ಅಳತೆ ಮಾಡ್ತಾ ಇದ್ದ. ಸರ್ಕಾರ ನಿಗದಿಪಡಿಸಿದ ಪ್ರಮಾಣಕ್ಕೆ ಪಡಿತರವನ್ನು ಸರಿಯಾಗಿ ವಿತರಣೆ ಮಾಡದೇ ಇರುವುದು ಹಾಗೂ ತಿಂಗಳಲ್ಲಿ ಕೇವಲ 2 ದಿನ ಮಾತ್ರ ನ್ಯಾಯಬೆಲೆ ಅಂಗಡಿಯನ್ನು ತೆರೆದು ಪಡಿತರ ವಿತರಣೆ ಮಾಡ್ತಾ ಇರುವುದು ಮತ್ತು ಗಣದಿನ್ನಿ ಪಡಿತರ ಚೀಟಿದಾರರಿಗೆ ಮತ್ತು ತಾಲೂಕಿನ ದಂಡಾಧಿಕಾರಿಗಳಿಗೆ ಏಕವಚನದಲ್ಲಿ ನಿಂದಿಸಿರುವುದು, ಇವೆಲ್ಲ ಕಾರಣ ಅಂಶಗಳನ್ನು ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಹಿಂದೆ ವರದಿ ಮಾಡಿದ್ದ ವರದಿಯನ್ನು ಪರಿಶೀಲಿಸಿ ಸಂಬಂಧಪಟ್ಟ ಮೇಲಾಧಿಕಾರಿಗಳು ತಕ್ಷಣವೇ ಜಲ್ಪುರ್ ಮತ್ತು ಗಣದಿನ್ನಿ ಗ್ರಾಮದ ಎರಡೂ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 29 108/1998 and 99 ಜಾಲಪುರ ಲಾಗತ್ತು ಗಣದಿನ್ನಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ 116 ಈ ಲೈಸೆನ್ಸನ್ನು ರದ್ದುಪಡಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ.
ಯಾರು ಕೂಡ ಮಾತಾಡ್ಸ್ಬೇಕು ಮಾತಾಡ್ಸ್ತೀವಿ. ನೀನ್ ಅದನ್ನ ತಲೆ ಕೆಡ್ಸಬೇಡ ನಮಗ.
ಅಲ್ರಿ, ನಿಮ್ ಸಮಸ್ಯೆ ಏನಂತ ಅರ್ಥ ಆಗಲ್ಲ ನನಗ.
ಹಾ,
ನನಗ ಬರೆದು ಕೊಡ್ರಿ, ನಿಮ್ದು ಏನ್ ಕಂಪ್ಲೇಂಟ್ ಅಂತ ಹೇಳಕತ್ತೀನಿ ನಾನು.
ಅವ್ರು ಅಲ್ಲಿ ಅಂದ್ರ ಅಂಗಡಿ ಅವ್ರಲ್ಲಿ ಬರ್ಸ್ಕೊಂಡು ಹೋಗ್ ನೀನು.
ಒಲ್ಲೆ ಅಂತಂದ್ರೆ ಅವ್ರು ಬರ್ದು ಕೊಡ್ಲಿ, ಸರ್ ತಗೊಂಡ್ ಹೋಗ್ತೀನಿ.
ನೀನು ಬರ್ಸಿರ ಸೈನ್ ಮಾಡ್ಸಿರ ನಾ ಬರ್ತೀವಿ.
ನನಗೇನಾಗ್ಬೇಕು? ಬರ್ದು ತಗೊಂಡ್ ಹೋಗ್ತೀನಿ ನಾನು.
ಏ ನೀ ಬರೀ, ಏ ಬರಿ ಬಾ ಒಲ್ಲೆ ಅಂತೇಳಿ.
ಸಹಿ ಮಾಡಿಸ್ಕೊಂಬಲ್ಲ ಒಲ್ಲೆ ಅಂತಂದ್ರೆ ಏನಪ್ಪ ಒಲ್ಲೆ ಅಂತ ಬರ್ದು ಕೊಡ್ತೀನಪ್ಪ
ಆಯ್ತಾ, ಬೆಳೆ ಪೇಪರ್ ಮ್ಯಾಗ ಬರೀ ಸೈನ್ ಮಾಡ್ಸಿ.
ಆತ್ ಒಲ್ಲೆ ಅಂತಂದ್ರೆ ಬರ್ದು ಕೊಡ್ರಿ, ನಮ್ಗೆ ಬರ್ದು ಕೊಡಕ್ಕಿರಲ್ಲ ನಮಗ.
ಅಲ್ಲ ಸೈನ್ ಮಾಡತ್ತ, ಸೈನ್ ಮಾಡ್ಸ್ಕೊಂಬಿಡು. ಹಾ, ಸೈನ್ ಮಾಡ್ಸ್ಕೊಂಬಿಡು. ಅದು ಉಳಿದ್ ನಾವು ಮ್ಯಾಟ್ರ್ ಬರ್ತೀವಿ.
ಉದಾರ ಯಾರು ಸಹಿ ಮಾಡ್ಸ್ರಿ.
ಯಾಕ ಅಲ್ಲ, ಇದ್ರ ಮ್ಯಾಗ ಬರ್ಕೊಡು, ಸೈನ್ ಮಾಡಿಸ್ಕೆ ನಾವು ಮ್ಯಾಟ್ರ್ ಬರ್ತೀವಿ. ಅವ್ರು ಸುಮ್ಮನೆ ಅವ್ರು ಒತ್ತಡ ಮ್ಯಾಗ ಅವ್ರಿಗೆ ಹೇಳಕತ್ತಿದ್ ನೀನು.
ನಾನು ಒತ್ತಡ ಅಂತಂದು ಯಾರಿಗೆಲ್ಲ ಗಲಾಟೆ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕತ್ತೀನಿ ನಾನು.
ಇನ್ನೇನ್ರಿ ಅವ್ರಿಗೆ ಹೇಳಕತ್ತಿದ್ ನೋಡಮ್ಮಂತೆ ನೋಡಕತ್ತಿ.
ಗಲಾಟೆ ಮಾಡಬೇಡ್ರಿ ಅಂತ ಹೇಳಕತ್ತಿರೋದು ನಾನೀಗ.
ಗಲಾಟೆ ಅಲ್ಲ, ಅವ್ರಿಗೆ ಒಲ್ಲೆ ಅಂತಾರ ಅವ್ರು. ಒಲ್ಲೆ ಅಂದ್ರ ಇರ್ಲಿ ಬಿಡ್ರಿ ಅಂತ.
ಆಯ್ತು, ನಮ್ಗೇನ್ ಸಂಬಂಧ ಇಲ್ಲ. ಒಲ್ಲೆ ಅಂತಂದ್ರೆ
ಸಾಬ್ರ, ನೀವು 18 ಚೀಲ ತಿಂತೀರ?
ಕರೆಕ್ಟ್ ಕೊಟ್ರೆ ಯಾವ್ರು ಕೇಳ್ತಾರೆ?
18 ಚೀಲ ಇತ್ತು ತಗತಾನೆ ಕೇಳಪ್ಪ. 18 ಚೀಲ, 18 ಚೀಲ ಇವ್ರು ತಗತಾರಂತ.
ಹಾ, ಇವ್ರು ತಗೊಂಡ್ರಂತ 18. ಅಲ್ಲ ರೀ,
18 ಚೀಲ ಅಕ್ಕಿ ಇವ್ರು ತಗತಾರಂತ ಅದನ್ನ ಹೇಳ್ತಾನ.
ಅಲ್ಲ 18 ಚೀಲ ನೀವು ತಗೊಂಡ್ರಿ ಅಂತ, 18 ಚೀಲ ನೀವು ತಗೊಂಡ ಮ್ಯಾಗ ನೀವು ಕೊಡ್ಬೇಕು, ನೀವು ಕೊಡ್ರಿ ಬಂದು.
ಬರ್ದ್ ಕೊಡ್ರಿ ಅಂತ ಕಳ್ಸೋಣ. ಮಾತಾಡ್ತಾರೆ.
ನೀವು ತಗೊಂಡಿಲ್ಲ ಇದ್ರಾಗ ಐತೆ ಹಂಗೆ ಮತ್ತೆ ಮತ್ತೆ ಮಾಡ. 18 ಚೀಲ ಹೆಂಗ್ ತಗೊಂಡ್ ಕೊಡ್ತೀವಿ ನೀವು? ಬಡವ್ರದ್ದು ನೀವು ತಗೊಂಡ ಮ್ಯಾಗ ಹಿಂದೇನು ಹೋಯ್ತದ? ಬಡವ್ರದ್ದು ನೀವು ತಿಂದ ಮ್ಯಾಗ ನಾವ್ ಹೆಂಗ್ ತಿನ್ಬೇಕು?
ಆಯ್ತು ಸುಮ್ಮನೆ ಸರ,
ನೀವ್ ಯಾಕೆ ತಿಂತೀರಿ ನಮ್ದ?
ಕಂಪ್ಲೇಂಟ್ ಐತಿ ಬರ್ದ್ ಕೊಡ್ರಿ, ನಾ ಯಾಕೆ ತಿನ್ನಕ್ ಹೋಗೋಣ?
ನಮ್ಮ ನೀವ್ ಯಾಕೆ ತಿಂತೀರಿ? ಮತ್ ನೀವು ನಿಮ್ದು ಹೇಳನಿಲ್ಲ ವಿಡಿಯೋ
ಅಲ್ರಿ, ಕಂಪ್ಲೇಂಟ್ ಕೊಟ್ಟು.
ಬರ್ಸ್ಕೊಂಡು ಹೋಗೋಣ, ಅದಕ್ಕೆಲ್ಲ ಬಂದಿರೋದು ನಾನೀಗ.
ಬರ್ತದ. ನೀವು ತಿನ್ನಕತ್ತೀರ ಅಂತ ಅಂದನಿಲ್ಲ.
ಅದಕ್ಕೆಲ್ಲ ಬಂದಿರೋದು ಈಗ. ನೀವು ಒಳ್ಳೆ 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 ಮಾತಾಡಿದ್ರೆ ನಾ ಏನ್ ಹೇಳಿ ನಿಮಗ?
ಒಳ್ಳೆ ಒಳ್ಳೆ ಅಲ್ಲ, ಅತ್ತಗೆ ನೀನು ಒತ್ತಡ ಮಾಡಬೇಡ.
ಮತ್ತೆ ನಾನೇ ಅದಕ್ಕೆ ಒತ್ತಡ ಮಾಡಕ್ ಹೋಗಲ್ರಿ.
ಹಾ, ನೀ ಒತ್ತಡ ಮಾಡಬೇಡ.
ನನಗೇನ್ ಬ್ಯಾಡವಾಗೈತನ?
ಆಯ್ತು, ನೀ ಬರ್ಕದ ಹೋಗ್ಬಿಡು ಮ್ಯಾಟ್ರ್.
ನಿಮ್ದೇನೈತಿ ನೀವು ಬರ್ದು ಕೊಡ್ರಿ, ಹತ್ತು ಏನೈತಿ ಹತ್ತು ಬರ್ಕೊಂಡು ಹೋಗ್ರಿ, ನಾನು ಒತ್ತಡ ಮಾಡ್ತೇನೆ.
ಆತ್ನ ಬರೀ ಬರ್ಕೊಡ್ ಬರ್ಕೊಡ ಅಂತ ಸೈನ್ ಮಾಡ್ಸ್ಕೊಂಡು ಹೋಗತ್ತಗ.
ನಾನೇನು ಒತ್ತಡ ಮಾಡ್ಕೊಂಡು ಹೋಗ್ಲಿ?
ಒಲ್ಲೆ ಅಂತ ಒಲ್ಲೆ ಅನ್ನಕತ್ತೇನ ಸೈನ್ ಮಾಡ್ಸ್ಕೊಂಡು ಹೋಗ್ಬಿಡ್ರಿ. ಒಲ್ಲೆ ಅಂತ ಹೇಳಿ ಮ್ಯಾಟ್ರ್ ಬರ್ಕರಿ ನೀವು.
ಮತ್ತೆ ಯಾರು
ವಿಡಿಯೋ ತೋರ್ಸ್, ತಹಸೀಲ್ದಾರ್.
ತೋರ್ರಿ. ಮತ್ತೆ ಯಾರು ತೋರ್ರಿ.
ಇನ್ನಾರ್ರಿ ಅಲ್ಲಿ ಹೊಲಕ್ಕೆ ಹೋದವ್ರ ಯಾರು ಇನ್ನ ಇರ್ತಾರೆ.
ಬೇಡ, ಇದ್ದವ್ರು ಅಷ್ಟೇ ಮಾಡ್ರಿ.
ನೀವು ಇದ್ದವ್ರಷ್ಟೇ ತಗೊಂಡು ಹೋಗ್ರಿ.
ಮಾಡ್ರಿ, ಆಯ್ತು ಮಾಡ್ರಿ.
ನೀವೀಗ ನೋಡ್ರಿ, ಈಗ ಅವ್ರು ಇಲ್ಲಿ ಸೈನ್ ಮಾಡಿದವ್ರು ಅಷ್ಟೇ ನೀವು ಕಂಪ್ಲೇಂಟ್ ತಗೋಬೇಕು. ನೀನ್ ಮತ್ತೆ ಹಿಂದಗಡೆ ಮಾಡಿದ್ದಂದ್ರೆ ತಗೋದಿಲ್ಲ ನಮ್ಗೆ.
ಸರ, ನಿಮ್ದು ಕಂಪ್ಲೇಂಟ್ ಏನೈತಿ ನೀವು ಬರ್ದು ಕೊಡ್ರಿ, ಆಯ್ತಾ?
ಹಾ, ಅಷ್ಟು ಬರ್ಕೊಟ್ರಲ್ಲ ಅವತ್ತು ಮಂದಿ ಸೈನ್ ನಮ್ದು.
ಆಯ್ತು, ನೀವು ಆಮೇಲೆ ಏನೈತೆ ಬರ್ರಿ, ಆಮೇಲೆ ನೀವೇನೈತಿ ತಹಸೀಲ್ದಾರ್ ಹತ್ರ ಬರ್ರಿ ಕೇಳಿ.
ಈಗ ಅವ್ರು ಈಗ ಎದುರಿಗೆ ಏನ್ ಮಾಡಿರ್ತಾರ ಅವಶ್ಯ ಮಂದಿ. ಹಾ,
ಎಲ್ಲ ಬಗೆಹರಿಸ್ತಾರಲ್ಲ ಅವರು. ನೀವೇ ನೀವು ಮಾತಾಡಿದ್ರೆ ನಾವೇನೋ ಮಾತಾಡಿದ್ರೆ, ನೀವೇ ನೀವು ಮಾತಾಡಿದ್ರೆ ನಾವೇನೋ ಮಾಡಕ್ ಬರಲ್ಲ.
ಇಲ್ಲ ಮಾತಾಡ್ತೀನಿ. ಹಂಗಲ್ಲ, ಈಗ ಇವ್ರೇ ಮಾತಾಡ ನೋಡಿದಿಲ್ಲ ಅವ್ರಿಗೆ.
ನಿಮ್ದು ಏನೈತಿ ಕಂಪ್ಲೇಂಟ್ ಅದೆಲ್ಲ ನಾನೇನು ಒಗದ್ ಹೋಗಕ್ ಬರ್ತೈತೆ?
ಅವ್ರಿಗೇನಂದ್ರ ಕೇಳಿದಿಲ್ಲ.
ನಾ ಏನಂದಿನ್ರಿ ಅನ್ನೋದ್ರ ನಿಮಗೆ ಗಲಾಟೆ ಮಾಡ್ಬೇಡ್ರಿ ಅಂತ ಅಂತೀನಿ ನಾನು.
ಇರ್ಲಿ ಬಿಡ್ರಿ ಒಲ್ಲೆ ಅಂದ, ಇರ್ಲಿ ಬಿಡ್ರಿ ಹಂಗ ಅಂದಿಲ್ರಿ. ನಾವ್ ಇಲ್ಲೇ ಏನಿ, ನಾನು ಎಲ್ಲಿಗೆ ಹೋಗಿಲ್ಲ.
ಗಲಾಟೆ ಮಾಡಕ್ ಹೋಗ್ಬೇಡ್ರಿ, ಆಯ್ತು, ಸುಮ್ಮನೆ ಒಳ್ಳೆ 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 ಮಾತಾಡ್ತಾರೆ.
ಸುಮ್ಮನೆ ಬ್ಯಾಡ ಬ್ಯಾಡ್ರಿ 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 ಅಂತಾನ.
ವಿಡಿಯೋ ನೋಡ್ಯಾರ ಅವ್ರಿಗೆ ಹಾಕ್ಯದ, ವಿಡಿಯೋ ಹಾಕ್ಯದ, ಎಲ್ಲ ಹಾಕ್ಯದ.
ಮತ್ತೆ ಬ್ಯಾಡ ಬಿಡ್ರಿ ಬ್ಯಾಡ ಬಿಡ್ರಿ ಅಂತಾನ, ಅವ್ರಿಗೆ ಒತ್ತಡ ಮಾಡ್ತಾನ.
ಸಹಿ ಮಾಡ್ರಿ,
ಸುಮ್ಮನೆ ಯಾಕೆ ಬಂದಿರಿ?
ಆಯ್ತು, ಸಹಿ ಮಾಡ್ಕೊಡ್ರಿ. ನಿಮ್ದು ಏನೈತಿ ನೀವು ಸಹಿ ಮಾಡ್ಕೊಡ್ರಿ.
ಸುಮ್ಮನೆ ಯಾಕೆ ಬರ ತಹಸೀಲ್ದಾರ್ನ ಕರ್ಕೊಂಡ್ ಬರ್ಬೇಕಿತ್ತ, ಮಾತಾಡ್ತದ್ವಿ.
ಏನ ಮಾಡೋದ?
ಆಯ್ತಾ?
ಮಾವ ಎಲ್ಲ ಗೊತ್ತದ. ಏ ಇನ್ನ ಮಾವ ಅವಾಗ 2-2 ತಿಂಗಳು ಹೊಡೆದ, ಅವಾಗ ಗೊತ್ತಿಲ್ದಾಗ 2-2 ತಿಂಗಳ ಹೊಡೆದಿಲ್ಲ, ಹೊಡೆದಿಲ್ಲ 2-2 ತಿಂಗಳ.
ಆಕೆ ಬಂತ, ಮತ್ತೆ ಆಕೆ ಬಂತಲ್ಲ ಬೇಯಕೈತಾನ. ಯಾಕೆ ಬಂದ ಮುತ್ತಮ್ಮ ಬಂತ, ನೀನ್ ಯಾಕೆ ಬಂದ ಅಂತಾನ.
ಯಾರು ಬಂತ? ಆಕೆ ಅದಕ್ಕೆ ಬಂದಳ ಇಲ್ಲಿಗೆ?
ಅದಕ್ಕೆ ಬೇಯಕಾಯಿ ಹೋಗ್ಯಾನ ಮತ್ತೆ ಅವನು.
ಫೋಟೋ ತೆಗಿ ಬರ್ರಿ, ಒಂದ್ ಫೋಟೋ ತೆಗಿ.
ಸಾಬ್ರೆ
ಏ
ಬರ್ರಿ.
ಅಲ್ಲ, ಜಾ ಬಯಟಿಗೆ ಏಯ್ ಹೋಗ ಅಲ್ಲಿಗೆ ಹೋಗ್.
ಅಣ್ಣ, ಬರ್ರಿ ಅಣ್ಣ, ನಿಂತ್ಕೊಬ್ರಿ.
ಅಲ್ಲ, 18 ಚೀಲ ಇತ್ತಿರ್ತಾನ ಬಿದ್ರಣ್ಣ ಅಲ್ಲಿ ಹತ್ತಾಗ ಹೋಗ್.
ನಾನು ಹೋಗೋದಲ್ಲ ನಿಮ್ ಸರಿ ಇದ್ದಿದ್ದು ನಾನು ಕರೆಕ್ಟ್ ಮಾತಾಡ್ತೀನಿ.
ನೀವು ಕರೆಕ್ಟ್ ಕೊಡ್ರಿ ಕಂಪ್ಲೇಂಟ್ ಆತ ಕೂಡ ಬರ್ಸ್ಯಾನಕ್ಕೆ ಏನೈತೆ ನಮಗ ಬರ್ಸ.
ನಾವು ಕೊಟ್ಟಿವಲ್ಲ, ಇನ್ನು ಕೊಡಕತ್ತೀವಿ, ನಿಂತ ಬರ್ತೀವಿ. ಈಗ ಅವ್ರು ಬರಿಬೇಕಲ್ಲ ನಮ್ಮ ಎದುರಿಗೆ. ಇನ್ನು ಯಾರ್ಯಾರು ಬರ್ದಾರ ಅವ್ರು ಆ ಕಡೆ.